ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಮೀಡಿಯಾದವರು ಇವತ್ತು ನನ್ನ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತಿದಾರಲ್ವಾ ಸುದ್ದಿಯನ್ನ ನೋಡಿ ನನಗೆ ತುಂಬಾ ಖುಷಿಯಾಗಿ ಹಾಲು ಕುಡಿಬೇಕು ಅಂತ ಅನಿಸ್ತು ಅದಕ್ಕೆ ಹಾಲು ಕುಡಿತಾ ಇದ್ದೀನಿ ಹಂಗೆ ನೀವು ಮಾಡ್ತಿರೋ ಸುದ್ದಿಗೆ ಪ್ರೂಫ್ ಇದ್ರೆ ಅದನ್ನು ಒಂಚೂರು ಹಾಕ್ಬಿಡಿ ಜನರಿಗೆ ನಂಬಿಕೆ ಬರಲಿ ಓ ಮೀಡಿಯಾದವರು ನಿಜ ಹೇಳ್ತಿದ್ದಾರೆ ಅಂತ ಹೇಳಿ ಅನಿಸ್ಲಿ ಮೀಡಿಯಾದವರು ಮಾರಾಟ ಆಗಿಲ್ಲ ಅವರು ನಿಜ ಹೇಳ್ತಿದ್ದಾರೆ ಅವರು ಸತ್ಯನ ತಲೆಮಲ್ ಒಡ್ದಂಗೆ ಹೇಳ್ತಿದ್ದಾರೆ ಅವರು ಅಕ್ಕೊಂದ್ ಗುಟ್ಟಿಗೆ ಮಾತಾಡ್ತಿದ್ದಾರೆ ಅಂತ ಹೇಳಿ ಜನರಿಗೆ ನಂಬಿಕೆ ಬರಬೇಕಲ್ಲ ಅದಕ್ಕೆ ನೀವು ವಿತ್ ಪ್ರೂಫ್ ಅನ್ನ ಹಾಕ್ಬಿಟ್ಟು ನ್ಯೂಸ್ ಅನ್ನ ಮಾಡಿ ಏನ್ ಬೇಕಾದ್ರೂ ಬಡ್ಕೊಳ್ಳಿ ಏನ್ ಬೇಕಾದ್ರೂ ಮಾತಾಡಿ ನೋಡಿ ನಾನು ಹಾಲು ಕುಡಿತಿದ್ದೀನಲ್ಲ ಹಂಗೆ ಕುಡಿತಾ ಇರ್ತೀನಿ ಓಕೆನಾ ಹಂಗೆ ಆನಂದ್ ಗುರುಜಿ ಅವರು ಬಾಯ್ ಬಾಯ್ ಬಡ್ಕೊತಿದಾರಲ್ಲ ಇದೇ ಆನಂದ ಗುರುಜಿ ಬಗ್ಗೆ ನಮ್ಮ ಲೈವ್ ಅಲ್ಲಿ ನಾವು ಸುದ್ದಿಯನ್ನ ಮಾಡಿದೀವಿ ಸ್ಟಾರ್ಟಿಂಗು ಝೀರೋ ಚಾನಲ್ ಗೆ ನಾವು ಆನಂದ್ ಗುರುಜಿ ನ್ಯೂಸ್ ಹಾಕಿದಾಗ ಆ ನ್ಯೂಸ್ ಓಡಿದ್ದೆಷ್ಟು ಬರೋಬ್ಬರಿ ಒಂಬತ್ತು ಲಕ್ಷ ಆಯ್ತಾ ವಿತ್ ಪ್ರೂಫ್ ವಿತ್ ಎವಿಡೆನ್ಸ್ ಓಕೆನಾ ನಾವು ಯಾವ ನಾವು ಯಾರಿಗೂ ಮಾರಾಟ ಆಗಿಲ್ಲ ಆಯ್ತಾ ಹಾಗಾಗಿ ನಾವು ವಿತ್ ಪ್ರೂಫನ್ನ ಇಟ್ಕೊಂಡು ನಾವು ಮಾತಾಡ್ತಿದ್ದೀವಿ ನೀವು ಮಾರಾಟ ಆಗಿಲ್ಲ ತಾನೆ ಹಾಗಾದ್ರೆ ನೀವು ಕೂಡ ಪ್ರೂಫನ್ನ ಇಟ್ಕೊಂಡು ಮಾತಾಡಿ ಅಲ್ವಾ ಕರ್ನಾಟಕ ಮೀಡಿಯಾದವರು ಏನ್ ನಿಜ ಹೇಳ್ತಾರೆ ಗುರು ಏನ್ ಸುದ್ದಿ ಕೊಡ್ತಾರೆ ಗುರು ಸುದ್ದಿ ಅಂದ್ರೆ ಸುದ್ದಿ ಕರ್ನಾಟಕ ನ್ಯೂಸ್ ಚಾನಲ್ಗಳು ಕೊಡುವಂತ ಸುದ್ದಿ ಅಂತ ಹೇಳಿ ಒಗ್ಳಬೇಕು ನ್ಯೂಸ್ ಚಾನಲ್ಸ್ಗಳನ್ನ ಯಾರ್ಯಾರ ನ್ಯೂಸ್ಗಳನ್ನ ಮಾಡಿದ್ರಲ್ಲ ನನ್ನ ಬಗ್ಗೆ ಅವ್ರಿಗೆ ನಾನು ಹೇಳ್ತಿರೋದು ಅಂಡ್ ಸ್ಪೆಸಿಫಿಕ್ ಆಗಿ ಸುವರ್ಣ ನ್ಯೂಸ್ ಚಾನಲ್ ಅವರು ಹಾಗೆ ಅಶ್ವಮೇಘ ನ್ಯೂಸ್ ಚಾನಲ್ ಅವರು ನಿಮ್ಮೆಲ್ರಿಗೂ ಚಪ್ಪಾಳೆ ಚಪ್ಪಾಳೆ ಅದ್ರ ಜೊತೆಗೆ ಇವಾಗ್ಲೂ ನ್ಯೂಸ್ ಅಂತಂದ್ರೆ ಟಿವಿನ ಹಾಕಿ ಅಂತಾರೆ ಅಂತ ನ್ಯೂಸ್ ಚಾನಲ್ ಅವರೇ ಪೂರ್ವ ಪರವನ್ನ ಯೋಚನೆ ಮಾಡದೆ ಸುದ್ದಿಯನ್ನ ಹಾಕಿದಿರಲ್ಲ ನಿಮಗೂ ಕೂಡ ಚಪ್ಪಾಳೆ ಆಯ್ತಾ ಸಾಧನೆ ತೋರುವ ನಿಮಗೆಲ್ಲ ಚಪ್ಪಾಳೆ ಚಪ್ಪಾಳೆ ಹ್ಮ್ ಹೌದು ಮುಂದೆ ಕೇಳಿ ನೋಟಿಸ್ ಕೂಡ ಹೋಗಿದೆ ಕೇಸ್ ದಾಖಲಾಗ್ತಾ ಇದ್ದಂತೆ ಆರೋಪಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ ಆಮೇಲೆ ವಿಚಾರಣೆಗೆ ಹೋಗಿದೆ ಹಾಗಿತ್ತು ಗೊತ್ತು ಹಾಗಾದ್ರೆ ಇಲ್ಲಿ ತನಕ ಈ ಕೇಸಲ್ಲಿ ಬೆಳವಣಿಗೆ ಏನೇ ಏನೇನು ಬೆಳವಣಿಗೆ ನಾನು ಹೇಳ್ತೀನಿ ಏನೇನಾಯ್ತು ಬೆಳವಣಿಗೆ ಅಂತ ಆಯ್ತಾ ಏಪ್ರಿಲ್ ಹದಿನೆಂಟಕ್ಕೆ ಕೇಸ್ ಆಯ್ತು ನೋಟಿಸ್ ಕೊಟ್ಟಿದ್ರು ನಾವು ಕೋರ್ಟ್ ಹೋಗಿದ್ವಿ ಕೋರ್ಟ್ ಅಲ್ಲೂ ಎಲ್ಲ ವಿಚಾರಣೆ ಆಯಿತು ನಾನು ಆಂಕರಿಂಗ್ ಅಷ್ಟೇ ಮಾಡಿದ್ದೆ ಅಂತ ಹೇಳಿ ಬೇಲೂ ಕೂಡ ಸಿಕ್ತು ಆಯ್ತಾ ಇದು ಬೆಳವಣಿಗೆ ಇನ್ ಮುಂದಿನ ಬೆಳವಣಿಗೆ ಏನ್ ಹೇಳ್ತಿದ್ದಾರೆ ಇವರು ಏಪ್ರಿಲ್ ಹದ್ನೆಂಟರಲ್ಲೇ ಆಗಿದ್ದ ಸುದ್ದಿನ ಇವಾಗ ಯಾಕೆ ಸುದ್ದಿ ಮಾಡ್ತಿದ್ದಾರೆ ಏನಕ್ಕೆ ಅಂತಂದ್ರೆ ಆನಂದ್ ಗುರುಜಿ ಅವರು ಸಾಕಷ್ಟು ಬಾರಿ ನನ್ ಬಗ್ಗೆ ಸುದ್ದಿ ಮಾಡಬೇಡಿ ಸುದ್ದಿ ಮಾಡಬೇಡಿ ಅಂತ ಹೇಳಿ ನಮ್ಮ ಸಾಮ್ರಾಜ್ ನ ಎಮ್ ಡಿ ಆಗಿರುವಂಥ ಕೃಷ್ಣಮೂರ್ತಿಯವ್ರ ಹತ್ರ ಕೇಳ್ಕೊಂಡ್ರು ಅದ್ರ ಆಡಿಯೋ ಕೂಡ ನಮ್ಮ ಎಂಬ್ಲಾಯ್ ಕನ್ನಡದಲ್ಲಿ ಇದೆ ಆಯ್ತಾ ಎಂಬ್ಲಾಯ್ ಕನ್ನಡದಲ್ಲಿ ಆನಂದ್ ಗುರುಜಿ ಮಾತಾಡಿರುವಂತಹ ಕಂಪ್ಲೀಟ್ ಆಡಿಯೋವನ್ನು ನಾವು ಹಾಕಿದ್ದೀವಿ ನೀವು ನೋಡ್ಬೋದು ಬಟ್ ಅದು ಯಾವ್ದಕ್ಕೂ ಕೂಡ ಜಗ್ದೇ ಇರುವಂಥ ಕೃಷ್ಣಮೂರ್ತಿ ಸರ್ ಅವರು ಅವ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಹೋದ್ರು ಅಲ್ಲಿಗೆ ಆನಂದ್ ಅವರ ಆಟ ಇಲ್ಲೇನು ನಡೆಯಲ್ಲ ಅವ್ರ ಬೆಳೆಕಾಳಿ ಇಲ್ಲೇನು ಬೇಯಲ್ಲ ಅಂತ ಹೇಳಿ ಗೊತ್ತಾಗಿದೆ ಕೋಟಲ್ಲೂ ಕೂಡ ಬೇಸತ್ತಿದೆ ಇನ್ ಮುಂದೆ ಇವಾಗ ಮುಂದೆ ಏನ್ ಮಾಡೋದಪ್ಪ ಯಾಕಂದ್ರೆ ಸಮಾಜದಲ್ಲಿ ನನ್ನ ಬಗ್ಗೆ ಎಲ್ಲ ತಪ್ಪಾಗಿ ತಿಳ್ಕೋತಾರೆ ಯಾಕಂದ್ರೆ ತಪ್ಪಾಗಿ ಗುರುಜಿ ಬಗ್ಗೆ ಮಾತಾಡ್ತಾರೆ ಅವ್ರಿಗೆ ಮಾರ್ಕೆಟ್ ಅಲ್ಲಿ ಇರುವಂತ ಡಿಮ್ಯಾಂಡ್ ಕಡಿಮೆ ಆಗುತ್ತಲ್ಲ ಯಾಕಂದ್ರೆ ವಿಳೆದೆಲ್ಲೇ ನೋಡಿ ವಿಳೆದೆಲ್ಲೆಯಲ್ಲಿ ಭವಿಷ್ಯ ಹೇಳುವಂತಹ ಏಕೈಕ ಗುರುಜಿ ಅಂದ್ರೆ ಆನಂದ್ ಗುರುಜಿ ಅವರು ಮಾರ್ಕೆಟ್ ಅಲ್ಲಿ ಅವ್ರ ಡಿಮ್ಯಾಂಡ್ ಕಮ್ಮಿ ಆದ್ರೆ ಅವ್ರ ಬಿಸ್ನೆಸ್ಗೆ ಪ್ರಾಬ್ಲಮ್ ಆಗುತ್ತಲ್ಲ ಅದಕ್ಕೆ ಈಗ ಆನಂದ್ ಅವರು ಅದನ್ನೆಲ್ಲ ಸರಿ ಮಾಡ್ಕೊಳ್ಳಕ್ಕೆ ಈಗ ಬಿಸ್ನೆಸ್ ಮೈಂಡ್ಸೆಟ್ ಅಲ್ಲಿ ನ್ಯೂಸ್ ಅನ್ನ ಮಾಡಿಸ್ತಿದ್ದಾರೆ ನೋಡಿ ಅವಾಗ್ಲೇ ಮಾಡ್ಬೋದಿತ್ತಲ್ಲ ಅವಾಗ್ಲೇ ಈ ನ್ಯೂಸ್ ಅನ್ನ ಕೊಡ್ಬೋದಿತ್ತಲ್ಲ ಆಗ್ಲೇ ಕೇಸಾಗಿತ್ತಲ್ವ ಅಷ್ಟ್ ಅಷ್ಟು ದಿನದಿಂದ ಇಷ್ಟು ದಿನ ತನಕ ಯಾಕೆ ವೆಯ್ಟ್ ಮಾಡ್ತಿದ್ರು ಇವ್ರು ನಮ್ ದಾರಿಗೆ ಬರ್ತಾರೆ ಇವ್ರು ನಮಗ್ ದಾರಿಗೆ ಬರ್ತಾರೆ ಅಂತ ಆನಂದ್ ಗುರುಜಿ ಕಾಯ್ತಾ ಇದ್ರು ಒಟ್ಟು ಅವ್ರ ದಾರಿಗೆ ನಾವು ಹೋಗ್ಲಿಲ್ಲ ಅದಕ್ಕೆ ಆನಂದ್ ಅವರು ಬೇರೆ ರಾಂಗ್ ರೂಟೇ ಹಿಡಿತಿದ್ದಾರೆ ಆನಂದ್ ಗುರುಜಿ ಅವರು ಈ ರೀತಿಯಾಗಿ ನಮ್ಮ ನನ್ನ ಮೇಲೆ ಆಪಾದನೆಯನ್ನ ಮಾಡಿದ್ದಾರೆ ನಾ ದುಡ್ಡು ಕೇಳ್ದೆ ಅಂತ ಹೇಳಿ ಈಗ ಪ್ರೆಸೆಂಟ್ ಆವಾಗ ಎ ಒನ್ ಎ ಟು ಈಗಿತ್ತಲ್ಲ ಈಗ ಏನಂತ ಚೇಂಜ್ ಮಾಡ್ತಿದ್ದಾರೆ ದಿವ್ಯಾ ವಸಂತಿನ ಗ್ಯಾಂಗು ಹಳೆ ಗ್ಯಾಂಗು ಹೊಸ ಗ್ಯಾಂಗು ಅಂತ ಹೇಳಿ ಹಿಂಗ್ ಮಾತಾಡ್ತಿದ್ದಾರೆ ಯಾಕೆ ಆನಂದ್ ಗುರುಜಿ ಅವರಿಗೆ ಒಂದ್ ಮಾತ್ ಮೇಲೆ ನಿಲಕ್ಕಾಗಲ್ವಾ ದೋಸೆ ಅಂದ್ರೆ ಮೇಲೆ ದೋಸೆ ದಬಾಕ್ತಂಗೆ ಆ ಕಡೆಗೆ ಈ ಕಡೆಗೆ ಆ ಕಡೆಗೆ ಈ ಕಡೆಗೆ ಅಂತ ಹೇಳಿ ದಬಾಕ್ತವ್ರಲ್ಲ ಡಬಲ್ ಏನಂತಾರೆ ಗೊತ್ತಾ ಎರಡ್ ನಾಲ್ಗೆ ಅಂತ ಹೇಳ್ತಾರೆ ಎರಡ್ ನಾಲ್ಗೆ ಎರಡ್ ನಾಲ್ಗೆ ಇದ್ದವ್ರು ಈ ತರ ಸ್ಟೇಟ್ಮೆಂಟ್ಸ್ ಗಳನ್ನ ಕೊಡೋದು ಸೊ ಇದು ಬೆಳವಣಿಗೆ ಆಯ್ತಾ ಅಲ್ಲಿ ಬರ್ಕೋತಿದ್ರಲ್ಲ ಅವರು ಏನು ಬೆಳವಣಿಗೆ ಏನು ಮುಂದಿನ ಅಪ್ಡೇಟ್ ಏನ ಆಗಿದೆ ಇವ್ರ ಗ್ಯಾಂಗ್ ಅಲ್ಲಿ ಯಾರು ಇದ್ದಾರೆ ಹೇಳಿದ್ದೆ ಸುದ್ದಿ ಹೇಳಿದ್ದೆ ಸುದ್ದಿ ನೆಕ್ಸ್ಟ್ ಏನಾಯ್ತು ಅಲ್ಲಿ ಏನ್ ತೀರ್ಮಾನ ಆಯ್ತು ಇವಾಗ ಏನ್ ಇವಾಗ ಯಾವ ಸ್ಟೇಜ್ ಅಲ್ಲಿ ಇದೆ ಕೇಸು ಇದ್ರ ಬಗ್ಗೆ ಅವ್ರು ಮಾತಾಡ್ತಿಲ್ಲ ಸಾಮ್ರಾಟ್ ನ್ಯೂಸ್ ಅವರು ಯಾಕೆ ಆನಂದ್ ಗುರುಜಿ ಅವರ ಬಗ್ಗೆ ಸುದ್ದಿ ಮಾಡಿದ್ರು ಅಲ್ಲಿ ಏನ್ ಸುದ್ದಿಯನ್ನ ಮಾಡಿದ್ದಾರೆ ಯಾವ ಸುದ್ದಿಯನ್ನ ಹಾಕಿದ್ದಾರೆ ಆ ಆಡಿಯೋದಲ್ಲಿ ಏನಿದೆ ಅದನ್ನ ಯಾರೂ ಕೂಡ ನೋಡ್ತಿಲ್ಲ ಆಯ್ತಾ ಮೀಡಿಯಾದವರು ಫಸ್ಟ್ ಅದನ್ನ ನೋಡ್ಬೇಕು ಕ್ರಾಸ್ ವೆರಿಫಿಕೇಶನ್ ಅನ್ನ ಮಾಡಬೇಕು ಅವ್ರು ಅದನ್ನ ಯಾವ್ದೂ ಮಾಡಿದೆ ಬರೀ ಒನ್ ಸೈಡ್ ಸುದ್ದಿ ಇಲ್ಲಿ ಡುವೆಲ್ ಸೈಡ್ ಸುದ್ದಿ ಅಲ್ಲ ಎರಡು ಸೈಡ್ ಸುದ್ದಿ ಅಲ್ಲ ಒಂದೇ ಸೈಡಿನ ಸುದ್ದಿ ಯಾಕೆ ನಾನು ಅವೈಲಬಲ್ ಇಲ್ವಾ ನನ್ನ ಲೈವ್ ಕರೆಯಲ್ಲ ನಾನು ಮಾತಾಡಲ್ವಾ ನಾನು ಮಾತಾಡ್ತೀನಿ ಆನಂದ್ ಗುರುಜಿನ ನನ್ನನ್ನ ಮುಖಾಮುಖಿಯಾಗಿ ಕೂರಿಸಿ ಆಯ್ತಾ ಆನಂದ್ ಗುರುಜಿನ ನನ್ನನ್ನ ಮುಖಾಮುಖಿಯಾಗಿ ಕೂರಿಸಿ ಆವಾಗ ಯಾರ ಸತ್ಯವನ್ನ ಹೇಳ್ತಿದ್ದಾರೆ ಅಂತ ಹೇಳಿ ಇಡೀ ಕರ್ನಾಟಕದ ಜನರೇ ನೋಡ್ಲಿ ಮತ್ತೆ ಆನಂದ್ ಗುರುಜಿಯವ್ರೆ ನೀವು ಸತ್ಯವನ್ನೇ ಹೇಳೋದಾದ್ರೆ ನಿಮ್ ಬಾಯಲ್ಲಿ ದೇವ್ರು ಇರೋದೇ ಆದ್ರೆ ಇದಲ್ಲೇ ಗುರುಜಿ ಅವ್ರು ಹೇಳಿದ್ದಲ್ಲ ಭವಿಷ್ಯ ನಿಜ ಆಗುತ್ತೆ ನಿಮ್ಮ ನಾಲಿಲಿ ದೇವ್ರಿದ್ದಾರೆ ಅನ್ನೋದೇ ಆದ್ರೆ ಆಯ್ತಾ ಆ ದೇವ್ರು ನಿಮ್ಗೆ ಒಲ್ದಿರೋದೇ ಆದ್ರೆ ನೀವು ಈಗಿಂದ ಈಗ್ಲೆ ಆಯ್ತಾ ತುಂಬಾ ವೇಟ್ ತುಂಬಾ ಜಾಸ್ತಿ ವೆಯ್ಟ್ ಮಾಡಕ್ ಹೋಗ್ಬೇಡಿ ಟೈಮ್ ತಗೊಳಕ್ ಹೋಗ್ಬೇಡಿ ಈಗಿಂದ ಈಗ್ಲೆ ಆಯ್ತಾ ಒಂದು ಪ್ರೆಸ್ ಮೀಟ್ ಅನ್ನ ಅರೇಂಜ್ ಮಾಡಿ ನಾನೇ ಖುದ್ದು ಬರ್ತೀನಿ ಆಯ್ತಾ ನೀವ್ ಏನೇನು ಅಲಿಗೇಷನ್ಸ್ ಮಾಡ್ತೀರಾ ಅದನ್ನೆಲ್ಲ ಹೇಳಿ ಹಾಗೆ ನಾನು ಕೂಡ ನಿಮ್ಗೆ ಒಂದೊಂದೇ ಒಂದೊಂದೇ ಪ್ರೂಫ್ ಕೇಳ್ತಾ ಹೋಗ್ತೀನಿ ಆ ಪ್ರೂಫ್ನೆಲ್ಲ ನೀವು ಕೊಡ್ತಾ ಹೋಗ್ಬೇಕು ಆಯ್ತಾ ನಿಮ್ಗೆ ನಿಜವಾಗ್ಲೂ ಧೈರ್ಯ ಅನ್ನೋದೇ ಇದ್ರೆ ನೀವು ನಿಜವಾಗ್ಲೂ ನಾನು ಫೇಸ್ ಮಾಡ್ತೀರಾ ಅನ್ನೋದೇ ಆದ್ರೆ ಮಾಡ್ರಿ ಪ್ರೆಸ್ಮೀಟ್ ನಾನು ಬರ್ತೀನಿ ಆಯ್ತಾ ಇಲ್ಲ ನಮ್ ಸಾಮ್ರಾಟ್ ನ್ಯೂಸ್ ಗೆ ಬನ್ನಿ ಒಂದು ಡಿಬೇಟ್ ಮಾಡೋಣ ಕುತ್ಕೊಂಡು ಯಾಕೆ ಸುಮ್ನೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೊತಿದ್ದೀರಾ ಅವರು ಹತ್ರ ನ್ಯೂಸ್ ಮಾಡ್ಸಿ ಇವ್ರ ಹತ್ರ ನ್ಯೂಸ್ ಮಾಡ್ಸಿ ಬನ್ನಿ ಇಲ್ಲೇ ಕುತ್ಕೊಳ್ಳಿ ನಮ್ ಅಲ್ಲೇ ಕುತ್ಕೊಳ್ಳಿ ನಾವೇ ನ್ಯೂಸ್ ಮಾಡ್ತೀವಿ ನಾವೇ ಡಿಬೇಟ್ ಮಾಡ್ತೀವಿ ನೋಡಿ ನೀವೆಲ್ಲ ಇಂತ ಒಳ್ಳೆ ಸುದ್ದಿಗಳು ಕೊಡೋದಕ್ಕೆ ನಿಮ್ಗೆ ಅವಾರ್ಡ್ ಅನ್ನ ಕೊಡಬೇಕು ಅನಿಸ್ತಿದೆ ತಗೊಳ್ಳಿ ಪ್ಲೀಸ್ ನಿಮ್ ಎಲ್ರಿಗೂ ಅವಾರ್ಡ್ ಇದು ನೀವು ಕೊಡ್ತಿರುವಂತ ಸುದ್ದಿಗಳಿಗೆ ಸುದ್ದಿಗಳನ್ನ ನೋಡಿ ನಮ್ ಕರ್ನಾಟಕ ಜನ ಮೆಚ್ಚಬೇಕು ಸುದ್ದಿಗಳನ್ನ ನಿಮ್ಗೆ ಮೆಚ್ಚಬೇಕು ಅಂದ್ರೆ ಪ್ರೂಫ್ ಸುದ್ದಿ ಮಾಡಬೇಕು ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ನಾನು ಇನ್ನೊಂದಾದ ವಿತ್ ಪ್ರೂಫ್ ನೀವು ಸುದ್ದಿಯನ್ನ ಮಾಡಿ ಹಾಗೆ ಯಾರ್ಯಾರು ಎಂ ಲೈವ್ ಅನ್ನ ನೋಡಿಲ್ಲ ಅವರು ಈ ಕೂಡಲೇ ಹೋಗಿ ನೋಡಿ ಏನೇನಾಯ್ತು ಯಾಕಾಯ್ತು ಯಾಕೆ ಆನಂದ್ ಗುರುಜಿ ಬಾಯ್ ಬಡ್ಕೊತಿದ್ದಾರೆ ಅನ್ನೋದಕ್ಕೆ ಸಂಪೂರ್ಣವಾದ ಮಾಹಿತಿ ಎಂ ನಲ್ಲಿ ಇದೆ ಈ ಆನಂದ್ ಗುರುಜಿ ಅವರೇ ಒಂದು ಕಾಲ್ ಅನ್ನು ಮಾಡಿ ಮಾತಾಡಿರುವಂತ ಆಡಿಯೋ ಆಯ್ತಾ ಆ ಆಡಿಯೋನ ಎಕ್ಸ್ಕ್ಲೂಸಿವ್ಲಿ ನಮ್ಮ ಎಂಲೈನ್ ಅಲ್ಲೇ ಹಾಕಿದೀವಿ ಏನಂತ ಮಾತಾಡಿದ್ದಾರೆ ಆನಂದ್ ಗುರುಜಿ ಅವರು ನೀವು ಕೇಳಬೇಕು ಕೇಳಿದ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡ್ತೀರಾ ಆನಂದ್ ಗುರುಜಿ ಸಿಕ್ಸ್ ಸಿಡಿ ಹಾಕೊಂಡಿದ್ದಾರೆ ಸಿಕ್ಸ್ ಅಲ್ಲಿ ಇನ್ವಾಲ್ ಒಂದೇ ಬಿಡು ಅದೆಲ್ಲರಿಗೂ ಗೊತ್ತಿಲ್ಲ ಯಾಕೆ ನಾನ್ ಸಂಸಾರ ಸಹ ನನ್ನ ಐದು ಜನ ಹೆಣ್ಮಕ್ ಜೊತೆ ಮಲಗಿದ್ರು ನಂದೇನ್ ಇಲ್ಲ ನಾನು ಸನ್ಯಾಸಿ ಅಲ್ಲ ಆಯ್ತಾ ನಮ್ಮ ಹತ್ರ ಇಷ್ಟೊಂದು ಪ್ರೂಫ್ ಇದೆ ಇವಾಗ ನಿಮ್ಮ ಹತ್ರ ಏನ್ ಪ್ರೂಫ್ ಇದೆ ನೀವು ಯಾವ ಪ್ರೂಫನ್ನ ಇಟ್ಕೊಂಡು ಸುದ್ದಿಯನ್ನ ಮಾಡ್ತಿದ್ದೀರಾ ನೀವು ಪ್ರೂಫ್ ಅನ್ನ ಸಬ್ಮಿಟ್ ಮಾಡಿದ್ರೆ ಇಡೀ ಕರ್ನಾಟಕದ ಜನತೆಗೆ ಜನತೆ ಮೆಚ್ಕೊಳ್ಳುತ್ತೆ ನೀವು ಕರೆಕ್ಟ್ ಆಗಿ ಸುದ್ದಿ ಮಾಡ್ತಿದ್ದೀರಾ ಅಂತ ಇಲ್ಲ ಅಂತಂದ್ರೆ ಆಯ್ತಾ ಇಲ್ಲ ಅಂತಂದ್ರೆ ನೀವು ಸುದ್ದಿ ಮಾಡ್ತಿಲ್ಲ ನೀವು ನೀವು ನ್ಯೂಸ್ ಚಾನಲ್ ನಡೆಸ್ತಿಲ್ಲ ನೀವು ಇಲ್ಲಿ ನೀವು ಮಾರ್ಕೆಟಿಂಗ್ ಮಾಡ್ಕೋತಿದ್ದೀರಾ ಆಯ್ತಾ ನಿಮ್ಮನ್ನ ನೀವು ಮಾರಾಟ ಮಾಡ್ಕೋತಿದ್ದೀರಾ ಅಂತ ಹೇಳಿ ಅನ್ಸುತ್ತೆ ಜನರಿಗೆ ಹಂಗನ್ಸುತ್ತೆ ಅನ್ಸುತ್ತೆ ಓಕೆನಾ ಹಾಗಾಗಿ ನೀವು ವಿತ್ ಪ್ರೂಫ್ ಅನ್ನ ಕೊಟ್ಟು ನೀವು ಮಾತಾಡಿ ಆನಂದ್ ಗುರುಜಿ ಮಾತಾಡಿರುವಂತ ಆಡಿಯೋ ಹಾಗೆ ಗುರುಜಿ ಹೇಳಿರುವಂತ ಕೆಲವೊಂದು ಮಾತುಗಳು ಎಲ್ಲವೂ ಕೂಡ ನಮ್ಮ ಎಂಪ್ಲೈವ್ ನಲ್ಲಿ ಇದೆ ದೊಡ್ಡ ದೊಡ್ಡ ಬೋರ್ಡ್ಗಳನ್ನ ಹಾಕೊಂಡಿರ್ತಾರಲ್ಲ ಹೊರಗಡೆ ಅದ್ ಏನ್ ಬೋರ್ಡ್ ಗಳಂತ ಹೇಳಿ ನೀವೇ ಊಹೆ ಮಾಡ್ಕೋಬಹುದು ಆತರ ಚಾನಲ್ಗಳ ಹತ್ರ ಹೋಗಿ ಇವಾಗ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದಾರೆ ಈಗ ಆ ಚಾನೆಲ್ ಅವರು ಆಯ್ತಾ ಆ ಚಾನೆಲ್ ಅವರು ಮಾರಾಟ ಆಗಿಲ್ಲ ಅಂತಾದ್ರೆ ಗುರುಜಿ ಬಗ್ಗೆ ನಾ ಸತ್ಯವಾದ ನ್ಯೂಸನ್ನೇ ಹಾಕ್ತಿದ್ದಾರೆ ಅಂತಾದರೆ ಪ್ರೂಫನ್ನು ಕೊಡಲಿ ಸೊ ಯಾಕೆ ಮೀಡಿಯಾ ಮೀಡಿಯಾದವರು ನನ್ನನೆ ಟಾರ್ಗೆಟ್ ಮಾಡ್ತಾರೆ ನನ್ನ ಏನಪ್ಪ ದಿವ್ಯಾ ವಸಂತ ಗ್ಯಾಂಗು ಹಳೆ ಗ್ಯಾಂಗ್ ಹೊಸ ಗ್ಯಾಂಗು ಹಿಂಗೆಲ್ಲ ಯಾಕೆ ಮಾಡ್ತಾರೆ ಅಂತಂದ್ರೆ ಈಗ ನಾನು ಸ್ವಲ್ಪ ಫೇಮಸ್ ಆಗಿದ್ದೀನಿ ಈಗ ಗಳಲ್ಲಿ ಸ್ವಲ್ಪ ಫೇಮಸ್ ಆಗಿರೋ ಆಂಕರ್ ಗಳಂತಂದ್ರೆ ಅದ್ರಲ್ಲಿ ನಾನು ಒಬ್ಳು ನನ್ನ ಬಗ್ಗೆ ಹೇಳಿದ್ರೆ ನನ್ನ ಬಗ್ಗೆ ವಿಡಿಯೋ ಮಾಡಿದ್ರೆ ವ್ಯೂಸು ಲೈಕ್ಸ್ ಸಿಕ್ತದೆ ಅಂತ ಮತ್ತೆ ಆನಂದ್ ಗುರುಜಿ ಅವ್ರಿಗೂ ಹೇಳ್ಕೊಟ್ಟಿರ್ಬೇಕು ಫಸ್ಟ್ ಆನಂದ್ ಗುರುಜಿ ಅವ್ರದ್ದು ಬೇರೆ ತರನೇ ಸ್ಟೇಟ್ಮೆಂಟ್ ಇತ್ತು ಇವಾಗ ಬೇರೆ ತರನೇ ಸ್ಟೇಟ್ಮೆಂಟ್ ಇದೆ ಮೊದಲು ಹೇಳಿದ್ದು ಚಾನೆಲ್ ಏನಪ್ಪ ಸಾಮ್ರಾಟ್ ಟಿವಿ ಚಾನೆಲ್ ಸಾಮ್ರಾಟ್ ಟಿವಿ ಎಮ್ ಡಿ ಅಲ್ಲಿ ಕೆಲಸ ಮಾಡುವಂತವ್ರು ಆತರದೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು ಅದಾದ್ಮೇಲೆ ಇನ್ನೊಂದು ಸುದ್ದಿ ಬರುತ್ತೆ ದಿವ್ಯಾ ವಸಂತ ಗ್ಯಾಂಗು ಇದೊಂದು ಗ್ಯಾಂಗ್ ಇಟ್ಕೊಂಡು ಅವರು ಸುಲಿಗೆಯನ್ನ ಮಾಡಿದ್ರು ಇದೊಂದು ಚೆನ್ನಾಗಿ ಕಲ್ಸ್ಕೊಂಡ್ಬಿಟ್ಟಿದ್ದಾರೆ ಅವರು ಓಕೆನಾ ಅಂದ್ರೆ ಯಾರನ್ನಾದ್ರೂ ಅಂದ್ರೆ ಯಾರು ಫೇಮಸ್ ಇರ್ತಾರೆ ಪಾಯಿಂಟ್ ಔಟ್ ಮಾಡಿ ಅವ್ರ ಬಗ್ಗೆನೇ ಸುದ್ದಿ ಮಾಡಿದಾಗ ಅದು ವೈರಲ್ ಆಗುತ್ತೆ ಅದು ರೀಚ್ ಆಗುತ್ತೆ ನಮ್ ಚಾನಲ್ ಗ್ರೋತ್ ಆಗುತ್ತೆ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ ಅದಕ್ಕೆ ನನ್ನನ್ನೇ ಗುರುಜಿಗೂ ಹೇಳಿ ಕೊಟ್ಟಿರಬೇಕು ಗ್ಯಾಂಗ್ ಅಂತ ಹೇಳಿ ಗುರುಜಿ ಅಂತ ಗುರುಜಿ ನೀವು ಅವ್ರು ಹೇಳ್ಕೊಟ್ಟಂಗೆಲ್ಲ ಹೇಳಿದ್ರೆ ನಿಮ್ಮ ಹಳ್ಳನ ನೀವೇ ತೋಡ್ಕೋತೀರಾ ಓಕೆನಾ ಬೇರೆ ಯಾರು ತೋಡೋದ್ ಬೇಡ ನಿಮ್ ಹಳ್ಳನ ನೀವೇ ತೋಡ್ಕೋತಿದ್ದೀರಾ ಅವ್ರು ಹೇಳ್ಕೊಟ್ಟಂಗೆಲ್ಲ ಹೇಳಕ್ ಹೋದ್ರೆ ಅವ್ರು ಏನೋ ಮೀಡದವ್ರು ಹಿಂಗ್ ಮಾತಾಡಿ ಹಿಂಗ್ ಮಾತಾಡಿ ಅಂತ ಹೇಳ್ತಾರೆ ಅವ್ರ ವ್ಯೂಸ್ ಲೈಕ್ಸ್ ಇದೆ ನೀವ್ ಹಂಗೆ ಹೇಳಕ್ ಹೋದ್ರೆ ನಿಮ್ ಹಳ್ಳ ನೀವೇ ತೋಡ್ಕೊಂಡಂಗೆ ಆಯ್ತಾ ಈ ಮೀಡಿಯಾದವರು ಹಿಂಗ್ ಮಾಡ್ತಿದ್ದಾರೆ ಏನೂ ಬೇಜಾರಿಲ್ಲ ಅಪ್ಪ ಆಯ್ತಾ ನನಗೆ ಏನ್ ಗೊತ್ತಾ ಪ್ರೂಫ್ ಕೊಟ್ಬಿಟ್ಟು ನ್ಯೂಸ್ ಮಾಡ್ಲಿ ಇವಾಗ ನನ್ ತಪ್ಪಿಲ್ಲ ಅದಕ್ಕೆ ನಾನು ಬಂದ್ ಮಾತಾಡ್ತಿದ್ದೀನಿ ಅದು ಇದು ಅಂತೆಲ್ಲ ಹೇಳ್ತಿದಾರಲ್ಲ ನಾನು ತಪ್ಪಿಲ್ಲ ನಾನು ಅದಕ್ಕೆ ಬಂದ್ ಮಾತಾಡ್ತಿದ್ದೀನಿ ಈಗ ಮೀಡಿಯಾದವ್ರದ್ದು ತಪ್ಪಿಲ್ಲ ಮೀಡಿಯಾದವ್ರು ಸುಳ್ ಸುಳ್ಳು ಸುದ್ದಿ ಹೇಳ್ತಿಲ್ಲ ನಿಜವಾದ ಸುದ್ದಿಯನ್ನ ಹೇಳ್ತಿದ್ದಾರೆ ಅಂದ್ರೆ ಅವರು ಪ್ರೂಫ್ ಅನ್ನ ಕೊಟ್ಟು ಮಾತಾಡ್ಲಿ ಇಲ್ಲ ಅಂತಂದ್ರೆ ಜನಗಳೇ ನೀವೇ ಅನ್ಕೊಳಿ ಅವ್ರು ಪ್ರೂಫ್ ಕೊಡ್ಲಿಲ್ಲ ಅಂತಂದ್ರೆ ಯಾರ್ಯಾರು ನನ್ನ ಸುದ್ದಿಯನ್ನ ಮಾಡಿದ್ದಾರೆ ಆ ಸುದ್ದಿಯವರು ಅಫಿಷಿಯಲ್ ಆಗಿ ಮಾರಾಟವಾಗಿದ್ದಾರೆ ಅಂತ ಹೇಳಿ ನಾನು ಅನ್ಕೋತೀನಿ ಅನ್ಕೋತೀನಿ ನಾನು ಆಗಿದ್ದೀರಾ ಅಂತ ಹೇಳ್ತಿಲ್ಲ ಅನ್ಕೋತಿದೀನಿ ನಾನು ಅನ್ಕೊಂಡ್ರ ಸುಳ್ಳು ಮಾಡ್ಬೇಕು ಅಂತಂದ್ರೆ ನೀವು ಪ್ರೂಫನ್ನ ಕೊಡ್ಬೇಕು ಆ ಪ್ರೂಫ್ ಅನ್ನ ಕೊಟ್ಬಿಟ್ಟು ನೀವು ಮಾತಾಡಿ ಈ ಮೀಡಿಯಾದವರು ಕರೆಕ್ಟಾಗಿ ಕರೆಕ್ಟ್ ಆಗಿ ಸುದ್ದಿಯನ್ನ ಮಾಡ್ತವ್ರೆ ಅಪ್ಪನ್ ಗುಟ್ಟಿದ ಮಾತಾಡ್ತವ್ರೆ ಅಂತ ಹೇಳಿ ನಾನೇ ಬಂದು ಲೈವ್ ಅಲ್ಲಿ ಹೇಳ್ಬಿಡ್ತೀನಿ ಆಯ್ತಾ ನಾನು ದುಡ್ಡನ್ನ ಕೇಳಿರೋದು ನಾನು ಗುರುಜಿ ಕಾರ್ಗೆ ಅಡ್ಡ ಹಾಕಿರೋದು ವಿಡಿಯೋಗಳು ಆಡಿಯೋಗಳು ಇದ್ರೆ ಹಾಕ್ಬಿಡ್ರಿ ಆಯ್ತಾ ಆನಂದ್ ಗುರುಜಿ ಅವರು ನಿಜವಾಗ್ಲು ಗುರುಜಿ ಹಂಗೆ ಆನಂದ್ ಗುರುಜಿ ಅವರೇ ಯಾಕಂದ್ರೆ ನಾನು ಈ ತರ ಹೇಳಲ್ಲ ಯಾಕೆ ಹೇಳ್ತಿದಿನ ನೀವು ಪ್ರೂವ್ ಮಾಡಲೇಬೇಕು ನೀವು ಪ್ರೂವ್ ಮಾಡ್ಲಿ ಅಂತಾನೆ ಈ ಒಂದು ಮಾತನ್ನ ಹೇಳ್ತಿದೀನಿ ನೀವು ಗಳಿಸೇ ಆಗಿದ್ರೆ ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ರೆ ಅದನ್ನ ಪ್ರೂವ್ ಮಾಡಲೇಬೇಕು ಇಲ್ಲ ಅಂತಂದ್ರೆ ನಾನೇ ನಾನೇ ಅಲ್ಲ ಇಡೀ ಕರ್ನಾಟಕದ ಜನರೇ ಅನ್ಕೊಳ್ಳಿ ಆನಂದ್ ಗುರುಜಿ ಅಷ್ಟೇ ಯಾರ್ ನಿಜ ಹೇಳ್ತಿದ್ದಾರೆ ಯಾರು ಸತ್ಯ ಹೇಳ್ತಿದ್ದಾರೆ ಅವ್ರ ಬಾಯನ್ನ ಮುಟ್ಸೋದಕ್ಕೆ ತುಂಬಾ ಜನ ಪ್ರಯತ್ನ ಪಡ್ತಾರೆ ಆಯ್ತಾ ಇನ್ ಮುಂದೆ ಇದು ಪಿಕ್ಚರ್ ಇವಾಗ ಇನ್ನು ಪಿಕ್ಚರ್ ಶುರುವಾಗಿದೆ ಈಗ ಗುರುಜಿ ಅವರು ಬೇರೆ ಬೇರೆ ಮೀಡಿಯಾಗಳು ಈಗ ಸ್ಟಾರ್ಟ್ ಅನ್ನ ಮಾಡಿದ್ದಾರೆ ಬಟ್ ದಿ ಎಂಡ್ ಅನ್ನ ದಿ ಎಂಡನ್ನ ನಮ್ಮ ಸಾಮ್ರಾಟ್ ಟಿವಿ ವಿ ಮಾಡುತ್ತೆ ಹಾಗೆ ನಾನ್ ಮಾಡ್ತೀನಿ ಸ್ಪೆಷಲಿ ಆಯ್ತಾ ನಾನ್ ಮಾಡ್ತೀನಿ ಯಾಕಂದ್ರೆ ಅವರು ನನ್ನನ್ನ ಟಾರ್ಗೆಟ್ ಮಾಡಿ ನನ್ನ ಮೇಲೆ ಅಲಿಗೇಷನ್ ಬರೋ ತರ ನನ್ನ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಆಗ್ತಿರುವಂತದ್ದು ಹಳೇ ಕೇಸ್ನಲ್ಲೂ ಹಂಗೆ ಆಯ್ತು ಸತ್ಯನ ಯಾರೂ ಕೂಡ ಎತ್ತಿ ತೋರಿಸ್ಲಿಲ್ಲ ಬರೀ ಸುಳ್ಳನ್ನ ಎತ್ತಿ ತೋರಿಸಿದ್ರು ಅದ್ರ ಬಗ್ಗೆ ನಾನು ಮಾತಾಡೋದಿದೆ ಯಾಕಂದ್ರೆ ಈಗಾಗಲೇ ನಮ್ದು ಮೂರ್ ಕೇಸ್ ಗಳು ಕ್ವಾಶ್ ಆಗಿದೆ ಎರಡು ಕೇಸ್ ಇದೆ ಹಾಗಾಗಿ ನಾನು ಏನೂ ಮಾತಾಡದೆ ಸುಮ್ಮನೆ ಇದ್ದೀನಿ ಬಟ್ ನಾನು ಮಾತಾಡೇ ಮಾತಾಡ್ತೀನಿ ಈ ಒಂದು ವಿಷಯದ ಬಗ್ಗೆ ಹಾಗೆ ಎಲ್ಲಾ ಮೀಡಿಯಾಗಳು ಆಯ್ತಾ ಯಾರ್ಯಾರು ಸುದ್ದಿಗಳನ್ನ ಮಾಡಿದ್ದಾರೆ ನನ್ನ ಬಗ್ಗೆ ಆ ಮೀಡಿಯಾಗಳು ಎಂತ ಕಚಡಾ ಮೀಡಿಯಾಗಳು ಅಂತ ಹೇಳಿ ನಂಗೆ ಅನಿಸ್ತಾ ಇದೆ ಇವತ್ತಿಗೆ